ಫ್ರೆಂಡ್ಸ್, ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ನನ್ ಗಂಡ ರೂಮ್ ನ ಕಟ್ಟೆ ಕಟ್ತಾರೆ ಅಂತ ಹೇಳಿ ಶಪಥ ಮಾಡಿ ಬರ್ತಾಳೆ. ಈ ಕಡೆ ಸೂರ್ಯ ಬೇಜಾರಾಗಿ ಮೀನಾ ಹತ್ರ ಬಂದು, ಅಲ್ಲ ಮೀನಾ, ನೀನ್ ಏನಾದ್ರೂ ಒಂದ್ ಮಾತು ಹೇಳ್ಬೇಕಾದ್ರೆ ನನ್ನನ್ನ ಸೈಡ್ ಕರ್ದು ಇದನ್ನ ನಾನು ಎಲ್ರ ಮುಂದೆ ಹೇಳ್ತಾ ಇದ್ದೀನಿ, ಇದನ್ನ ನಾನು ಹೇಳ್ಬಹುದಾ ಅಂತ ನನ್ ಪರ್ಮಿಷನ್ ನ ತಗೋಬೇಕು ತಾನೆ ಅಂತ ಸೂರ್ಯ ಕೇಳ್ತಾನೆ. ಅಲ್ಲ ರೀ, ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು ಅಂತ ಮೀನಾ ಹೇಳ್ತಾಳೆ. ಮಾಡ್ ಬಂದಲ್ಲಮ್ಮ ಶಪಥ ಪಾರ್ಟ್ ಟೂನ, ಅದ್ರ ಬಗ್ಗೆ ಕೇಳ್ತಾ ಇದ್ದೀನಷ್ಟೇ. ಒಡವೆ ನನ್ ಗಂಡ ಕೊಡಿಸ್ತಾರಂತ ನೀನ್ ಮಾಡ್ ಬಂದಿರೋ ಶಪಥನೇ ಇನ್ನ ಪೂರ್ತಿ ಆಗಿಲ್ಲ, ಅಷ್ಟ್ರಲ್ಲಿ ಈ ಶಪಥ ಬೇರೆ. ಈ ರೂಮ್ ಕಟ್ಸೋದಕ್ಕೆ ದುಡ್ಡು ಎಷ್ಟ್ ಬೇಕಾಗುತ್ತೆ ಅಂತ ಸ್ವಲ್ಪ ಐಡಿಯಾನಾದ್ರೂ ಇದೆಯೇನೆ ನಿನ್ಗೆ ಅಂತ ಸೂರ್ಯ ಕೇಳ್ತಾನೆ. ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಜಾಸ್ತಿ ಬೇಕಾಗುತ್ತ ಅನ್ಸುತ್ತೆ ಅಂತ ಮೀನಾ ಹೇಳ್ತಾಳೆ. ಅದು ಗೊತ್ತಿದ್ದು ಮತ್ ಯಾಕಮ್ಮ ಮೀನಮ್ಮ ಶಪಥ ಮಾಡಿದ್ದು ಅಂತ ಸೂರ್ಯ ಕೇಳ್ತಾನೆ. ನಾನೇನಾದ್ರೂ ಆತರ ಹೇಳ್ದೆ ಹೋಗಿದ್ದಿದ್ರೆ ಮಾವ ರೂಮ್ ಕಟ್ಸಕ್ಕೆ ಅಂತ ಎಲ್ರತ್ರನು ಸಾಲ ಕೇಳಕ್ ಹೋಗ್ತಾ ಇದ್ರು, ಅದ್ ನನ್ ಇಷ್ಟ ಆಗ್ಲಿಲ್ಲ. ಮಾವ ರೂಮ್ ಕಟ್ಬೇಕಂತ ತೀರ್ಮಾನ ಮಾಡಿದ್ದೆ ನಮ್ಗಳಿಗೋಸ್ಕರ, ಅದು ಅಲ್ದೆ ಅತ್ತೆ ಈ ಮನೆ ಮೇಲೆ ಸಾಲ ತಗೋಬಾರ್ದು ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಇದ್ಮೇಲೆ ಇದಕ್ಕೆ ನಾವೇ ಸಪೋರ್ಟ್ ಮಾಡದೇ ಇದ್ರೆ ಹೇಗೆ ಹೇಳಿ ನೋಡ್ರಿ. ಸಾಲ ಕೇಳ್ಕೊಂಡು ನಾಲ್ಕ್ ಜನದ ಮುಂದೆ ಮಾವ ಕೈ ಕೊಟ್ಕೊಂಡು ನಿಂತ್ಕೊಳ್ಳೋದು ನನ್ಗಿಷ್ಟ ಇಲ್ಲ. ಒಂದು ವೇಳೆ ಆತರ ಮಾಡಿದ್ರು ಯಾರಾದ್ರೂ ಸಾಲ ಕೊಡ್ಲಿಲ್ಲ ಅಂದ್ರೆ ಮಾವನ್ ಮನ್ಸ್ಗೆ ಎಷ್ಟು ನೋವಾಗುತ್ತೆ ಅಂತ ಯೋಚನೆ ಮಾಡಿದೀರಾ ನೀವು ಅಂತ ಮೀನಾ ಕೇಳ್ತಾಳೆ. ನಿನ್ ಲೆಕ್ಕಾಚಾರ ಎಲ್ಲ ಚೆನ್ನಾಗೆ ಮಾಡ್ತೀಯಾ, ಹೌದು ನೀನ್ ಏನ್ ಓದಿದ್ಯಾ ಅಂತ ಸೂರ್ಯ ಕೇಳ್ತಾನೆ. ಯಾಕೆ ಅಂತ ಮೀನಾ ಕೇಳ್ತಾಳೆ. ಅಲ್ಲ, ಇಷ್ಟೆಲ್ಲ ತಿಳ್ಕೊಂಡಿದ್ಯಲ್ಲ, ಕಾಲೇಜ್ಗೆ ಹೋಗಿ ದೊಡ್ಡ ದೊಡ್ಡ ಓದುಗಳೇ ಆಗಿರ್ಬೇಕು ಅಂತ ಸಣ್ಣ ಡೌಟ್ ಅಷ್ಟೇ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ, ಇದನ್ನೆಲ್ಲ ಯೋಚನೆ ಮಾಡೋದಕ್ಕೆ ಕಾಲೇಜ್ಗೆ ಹೋಗಿ ಓದ್ಬೇಕಂತ ಏನಿಲ್ಲ, ನಮ್ಮವ್ರ ಮನ್ಸ್ಗಳನ್ನ ಓದಿದ್ರೆ ಸಾಕು, ಅದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು ಅಂತ ಮೀನಾ ಹೇಳ್ತಾಳೆ. ಅಯ್ಯೋ, ಏನೇನೋ ಹೇಳ್ತಾ ಇದೀಯಾ, ಇದನ್ನೆಲ್ಲ ಕೇಳೋದಕ್ ಚೆನ್ನಾಗಿದೆ, ಆದ್ರೆ ಇದನ್ನೆಲ್ಲ ಕಾರ್ಯರೂಪಕ್ಕೆ ತರೋದ್ ಹೆಂಗಮ್ಮ ಅಂತ ಸೂರ್ಯ ಕೇಳ್ತಾನೆ. ರೀ, ನಾವು ತಕ್ಷಣ ಇನ್ನೊಂದ್ ಕಾರ್ ತಗೋಬೇಕು ಅಂತ ಮೀನಾ ಹೇಳ್ತಾಳೆ. ಹಲೋ, ಅಲ್ಲಮ್ಮ, ನನ್ಗಿರೋದು ಎರಡೇ ಕೈ, ಇನ್ನೊಂದ್ ಕಾರ್ ತಗೊಂಡು ಏನ್ ಮಾಡೋದು ಅಂತ ಸೂರ್ಯ ಕೇಳ್ತಾನೆ. ನಿಮ್ ಕಾರ್ನ ನೀವೇ ಓಡ್ಸಿ, ನಾವು ಇನ್ನೊಂದ್ ಕಾರ್ ತಗೊಂಡು ಒಳ್ಳೆ ಡ್ರೈವರ್ಗೆ ಬಾಡಿಗೆ ಕೊಡೋಣ, ಆಗ ಇನ್ನಷ್ಟು ದುಡ್ಡು ನಮ್ ಕೈಗೆ ಸಿಗುತ್ತೆ ಅಂತ ಮೀನಾ ಹೇಳ್ತಾಳೆ. ಐಡಿಯಾ ಏನೋ ಚೆನ್ನಾಗಿದೆ, ಆದ್ರೆ ಕಾರ್ ತಗೊಳಕ್ ದುಡ್ಡು ಅಂತ ಸೂರ್ಯ ಕೇಳ್ತಾನೆ. ನನ್ ಒಡವೆ ಎಲ್ಲ ಅತ್ತೆ ಕೈಲಿದೆ, ಅದನ್ನ ತಗೊಂಡು ಅಡ ಇಟ್ಟು ಹೊಸ ಕಾರ್ ತಗೊಳ್ಳೋಣ ಅಂತ ಮೀನಾ ಹೇಳ್ತಾಳೆ. ಬೇಡ ಅಂತ ಕೊಟ್ಟು ಬಂದಿರೋ ಒಡವೆನ ಹೆಂಗೆ ಕೇಳಕ್ಕಾಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ರೀ, ನನ್ನ ಒಡವೆಗಳ ಜೊತೆ ಅಜ್ಜಿ ಕೊಟ್ಟಿರೋ ಒಡವೆಗಳು ಇದೆ, ಅದನ್ನೆಲ್ಲ ನಾನ್ ಹಾಕೊಳಕ್ ಕೇಳ್ತಾ ಇಲ್ವಲ್ಲ, ಕಾರ್ ತಗೊಳಕ್ ತಾನೆ ಕೇಳೋಣ ಬಿಡಿ ಅಂತ ಮೀನಾ ಹೇಳ್ತಾಳೆ. ಬೇಡ ಮೀನಾ, ನಾವ್ ಹೋಗೋದನ್ ಕೇಳಿದ್ರೆ ಸಕ್ಕರೆ ಮತ್ತೆ ಸೀನ್ ಕ್ರಿಯೇಟ್ ಮಾಡ್ತಾರೆ. ಇಲ್ಲಮ್ಮ, ನಾನು ಇದಕ್ ಬೇರೆ ಏನಾದ್ರೂ ದಾರಿ ಹುಡುಕ್ತೀನಿ, ಬರ್ತೀನಿ ಇರು ಅಂತೇಳಿ ಸೂರ್ಯ ಅಲ್ಲಿಂದ ಹೋಗ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಮನೋಜ್ ಐಟಮ್ ತಗೊಂಡಿರೋರ್ಗೆಲ್ಲ ಕಾಂಪ್ಲಿಮೆಂಟ್ರಿ ಗಿಫ್ಟ್ ಎಲ್ಲ ಕೊಟ್ಟು ಅಟ್ರಾಕ್ಟ್ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಬಂದು, ಮನೋಜ್ ಇವತ್ ಯಾಕೋ ಸ್ವಲ್ಪ ಜನ ಕಡಿಮೆ ಇದಾರ ಅನ್ಸುತ್ತಲ್ವಾ ಅಂತ ಕೇಳ್ತಾಳೆ. ಅದು ವೀಕ್ ಡೇಸ್ ಅಲ್ವಾ ರೋಹಿಣಿ, ಸ್ವಲ್ಪ ಕಡಿಮೆನೇ ಇದಾರೆ, ಆಫರ್ಸ್ ಇರೋದ್ರಿಂದ ಜನ ಇನ್ನ ಬರ್ಬೋದು ಅಂತ ಮನೋಜ್ ಹೇಳ್ತಾನೆ. ಮೋಸ್ಟ್ಲಿ ನಾಳೆನೂ ಹೀಗೆ ಇರುತ್ತ ಅನ್ಸುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ ಯಾಕ್ ನೆಗೆಟಿವ್ ಆಗಿ ಮಾತಾಡ್ತೀಯಾ ಅಂತ ಮನೋಜ್ ಹೇಳ್ತಾನೆ. ಆ ನೆಗೆಟಿವ್ ಅಲ್ಲೂ ಪಾಸಿಟಿವ್ ವಿಷಯ ಇದೆ ಮನೋಜ್, ಅದು ನಾಳೆ ನನ್ ಫ್ರೆಂಡ್ ಮದ್ವೆ, ಅದು ಕೂಡ ರೆಸಾರ್ಟ್ ಅಲ್ಲಿ ಇನ್ವೈಟ್ ಮಾಡಿದಾಳೆ, ಬರ್ಲೇಬೇಕಂತ ಹೇಳಿದಾಳೆ, ನಾವಿಬ್ರು ಅಲ್ಲಿಗೆ ಹೋಗೋಣ ಅಂತ ರೋಹಿಣಿ ಹೇಳ್ತಾಳೆ. ಏ, ಅಂಗಡಿ ಬಿಟ್ ಬರೋದ್ ಹೆಂಗ್ ಸರಿ ಅಂತ ಮನೋಜ್ ಕೇಳ್ತಾನೆ. ಸ್ಟಾಫ್ ಎಲ್ಲ ಇದಾರಲ್ಲ, ಅವರೆಲ್ಲ ನೋಡ್ಕೋತಾರೆ ಬಿಡಿ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಕೆಲ್ಸದವ್ರನ್ನ ಕ್ಯಾಶ್ ಟೇಬಲ್ ವರ್ಗೂ ನಾನ್ ಬಿಟ್ಕೊಡಲ್ಲ, ಮೋರ್ ಓವರ್ ಒಬ್ಬ ಕಸ್ಟಮರ್ ನ ನೋಡಿ ಅವ್ನ್ ಕೆಪಾಸಿಟಿ ಏನು, ಅವ್ನ್ಗೆ ಎಷ್ಟು ಆಫರ್ ಕೊಟ್ರೆ ಎಷ್ಟು ಪರ್ಚೇಸ್ ಮಾಡ್ತಾನೆ ಅಂತೆಲ್ಲ ನಾನೇ ನೋಡ್ಬೇಕು ಅಂತ ಮನೋಜ್ ಹೇಳ್ತಾನೆ. ಅಯ್ಯೋ ಮನೋಜ್, ನೀವ್ ಅವ್ರಿಗೆ ಆಫರ್ ಕೊಡೋದ್ ಬಿಡಿ, ನಾಳೆ ನಮ್ಗೆ ಅಂತ ನನ್ ಫ್ರೆಂಡು ಸಪರೇಟ್ ಆಗಿ ರೂಮ್ ಬೇರೆ ಬುಕ್ ಮಾಡಿದಾಳೆ, ರೆಸಾರ್ಟ್ ತುಂಬಾನೇ ಚೆನ್ನಾಗಿದೆ ಮನೋಜ್, ನೀವು ಕೂಡ ಕೆಲಸ ಮಾಡಿ ಮಾಡಿ ಸುಸ್ತಾಗಿರ್ತೀರಾ, ನೀವ್ ರಿಲ್ಯಾಕ್ಸ್ ಆಗುವಂತ ಆಫರ್ನ ನಾನ್ ನಿಮಗ್ ಕೊಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಒಂದಿನಕ್ಕೇನು ಅಂಗಡಿ ಲಾಸ್ ಆಗಲ್ಲ ಬಿಡು, ಹೋಗ್ ಬರೋಣ ಅಂತ ಮನೋಜ್ ಹೇಳ್ತಾನೆ. ಅಷ್ಟ್ರಲ್ಲಿ ಮನೋಜ್ಗೆ ಯಾವ್ದೋ ಫೋನ್ ಬರುತ್ತೆ. ಸರ್, ನಾನು ಫ್ಲಾಟ್ ಮ್ಯಾನೇಜ್ಮೆಂಟ್ ಇಂದ ಮಾತಾಡ್ತಾ ಇರೋದು. ಕೆಲವೊಂದ್ ಫ್ಲಾಟ್ ನ ಡೆವಲಪ್ಮೆಂಟ್ ಇನ್ಚಾರ್ಜ್ ತಗೊಂಡಿದೀನಿ. ನಮ್ಗೆ ಕೆಲವು ಫ್ಲಾಟ್ಸ್ ಗೆ ಟಿವಿ ಫ್ರಿಡ್ಜ್ ಎಲ್ಲ ಸಪ್ಲೈ ಆಗ್ಬೇಕಿತ್ತು. ನಿಮ್ಮ ಹತ್ರ ಡಿಸ್ಕೌಂಟ್ ಇದೆ ಅಂತ ಗೊತ್ತಾಯ್ತು, ಅದಕ್ಕೆ ನಾನು ನಿಮಗ್ ಫೋನ್ ಮಾಡ್ದೆ ಸರ್ ಅಂತ ಕಸ್ಟಮರ್ ಕೇಳ್ತಾರೆ. ಹಾ ಹಾ ಮಾಡ್ಕೊಡೋಣ, ಏನ್ ಬೇಕಂತ ಹೇಳಿ ಸರ್ ಅಂತ ಮನೋಜ್ ಕೇಳ್ತಾನೆ. ಒಂದ್ ಆರು ತ್ರಿಬಲ್ ಡೋರ್ ಫ್ರಿಡ್ಜ್, ನಲ್ವತ್ ಮೂರ್ ಇಂಚ್ ಟಿವಿ ಒಂದ್ ಎಂಟು, ಸೋಫಾ ಒಂದ್ ಇಪ್ಪತ್ತೈದ್ ಜೊತೆ, ಕರ್ಟನ್ಸ್ ಒಂದು ನೂರು ಅಂತ ಕಸ್ಟಮರ್ ಕೇಳ್ತಾರೆ. ಇದೆಲ್ಲ ನಿಮ್ಗೆ ಯಾವಾಗ ಬೇಕು ಸರ್ ಅಂತ ಮನೋಜ್ ಕೇಳ್ತಾನೆ. ನಾಳೆನೆ ಬೇಕಾಗಿತ್ತು, ಸ್ಟಾಕ್ ಇದೆಯಾ ಅಥವಾ ಬೇರೆ ಕಡೆ ನೋಡ್ಲಾ ಅಂತ ಕಸ್ಟಮರ್ ಹೇಳ್ತಾರೆ. ಇಲ್ಲ ಸರ್, ನಮ್ಮ ಹತ್ರನೇ ಸ್ಟಾಕ್ ಇದೆ, ನೀವ್ ಯಾವಾಗ ಬರ್ತೀರಾ ಅಂತ ಹೇಳಿ ನಾನ್ ರೆಡಿ ಮಾಡಿ ಇಡ್ತೀನಿ ಅಂತ ಮನೋಜ್ ಹೇಳ್ತಾನೆ. ನಾನ್ ನಾಳೆನೆ ಬರ್ತಾ ಇದ್ದೀನಿ, ಎಲ್ಲಾನು ಬ್ರಾಂಡೆಡ್ ಇರ್ಬೇಕು ಅಂತ ಕಸ್ಟಮರ್ ಹೇಳ್ತಾರೆ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಮನೋಜ್ ಇದೆಲ್ಲ, ಇಷ್ಟೊಂದ್ ಐಟಮ್ಸ್ ಒಬ್ರೇ ತಗೊಂತಾ ಇದಾರಾ ಅಂತ ರೋಹಿಣಿ ಕೇಳ್ತಾಳೆ. ಹೌದು ರೋಹಿಣಿ, ಏನಿಲ್ಲ ಅಂದ್ರೂ ನಾಲ್ಕ್ ಲಕ್ಷ ಐಟಮು ಅಂದ್ರೆ ನಮಗ್ ನಾಳೆ ಒಂದಿನನೇ ಒಂದ್ ಲಕ್ಷ ಪ್ರಾಫಿಟ್ ಅಂತ ಮನೋಜ್ ಹೇಳ್ತಾನೆ. ಆದ್ರೆ ನಾಳೆ ನಾವು ರೆಸಾರ್ಟ್ ಹೋಗ್ತಾ ಇದೀವಲ್ಲ ಅಂತ ರೋಹಿಣಿ ಕೇಳ್ತಾಳೆ. ಸಾರಿ ರೋಹಿಣಿ, ಫ್ರೆಂಡ್ ಮದ್ವೆ ಅಂತ ಬೇರೆ ಹೇಳ್ತಿದ್ಯಾ, ಸರಿ ನೀನ್ ಹೋಗಿ ಅಟೆಂಡ್ ಮಾಡ್ಬಾ, ನನ್ನನ್ನ ಎಲ್ರೂನು ಕೆಲ್ಸಕ್ ಬರ್ದವನಂತ ಮೊದ್ಲೇನೆ ಹೇಳ್ತಾ ಇರ್ತಾರೆ. ನೋಡು ರೋಹಿಣಿ, ಲಾಭ ಬರೋ ಟೈಮಲ್ಲಿ ಓಡಾಡ್ಕೊಂಡಿದ್ರೆ ಸರಿ ಬರಲ್ಲ, ಒಂದ್ ಕೆಲ್ಸ ಮಾಡೋಣ ರೋಹಿಣಿ, ಈಗ ಬರೋ ಲಾಭದಲ್ಲಿ ನಾವಿಬ್ರು ಗೋವಾ ಟ್ರಿಪ್ ಹೋಗ್ಬಿಡೋಣ ಅಂತ ಮನೋಜ್ ಹೇಳ್ತಾನೆ. ಹೌದೌದು, ಕೆಲ್ಸನೂ ಮುಖ್ಯನೇ ಬಿಡಿ, ಪರವಾಗಿಲ್ಲ, ನಾನು ಒಬ್ಳೆ ನನ್ ಫ್ರೆಂಡ್ ಮನೆಗೆ ಹೋಗ್ ಬರ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಸರಿ ರೋಹಿಣಿ, ಸ್ಟಾಕ್ಸ್ ಎಲ್ಲ ಇದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಬಿಡ್ತೀನಿ ಅಂತ ಹೇಳಿ ಮನೋಜ್ ಅಲ್ಲಿಂದ ಹೋಗ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಸೂರ್ಯ ಮೀನಾಗ್ ಫೋನ್ ಮಾಡಿ ಬರದ್ ಲೇಟ್ ಆಗುತ್ತೆ ಅಂತ ಹೇಳಕ್ ಫೋನ್ ಮಾಡಿರ್ತಾನೆ. ಓ ಬರದ್ ಲೇಟ್ ಆಗುತ್ತೆ, ಹೊರ್ಗಡೆನೆ ತಿನ್ಕೊಂಡ್ ಬರ್ತೀನಿ ಅಂತ ಹೇಳೋಕೆ ಫೋನ್ ಮಾಡಿದೀರಾ ನೀವು? ಅಲ್ಲ ರೀ, ಯಾವಾಗಲೂ ಹೊರ್ಗಡೆನೆ ತಿಂತಾ ಇದ್ರೆ ನಿಮ್ ಆರೋಗ್ಯ ಏನಾಗ್ಬೇಕು ಅಂತ ಮೀನಾ ಕೇಳ್ತಾಳೆ. ಅಲ್ವೇ, ಮನೇಲಿ ಏನಾದ್ರು ಅಡ್ಗೆ ಸೀದೈತೇನೆ, ಮತ್ ಯಾಕ್ ಮೀನಾ ನನ್ ಮೇಲೆ ನೀನ್ ಸಿಡುಕ್ತಾ ಇದೀಯಾ, ಅದ್ ಏನ್ ವಿಷಯ ಅಂತ ಸ್ವಲ್ಪ ಹೊರ್ಗಡೆ ಬಂದ್ ಕೇಳು ಅಂತ ಸೂರ್ಯ ಹೇಳ್ತಾನೆ. ಫೋನ್ ಅಲ್ಲಿ ನೀವ್ ಹೇಳೋದಕ್ಕೆ ನಾನ್ ಯಾಕ್ರಿ ಹೊರ್ಗಡೆ ಬರ್ಬೇಕು, ನನ್ ಫೋನ್ ಅಲ್ಲಿ ನೆಟ್ವರ್ಕ್ ಚೆನ್ನಾಗೇ ಇದೆ, ಅದೇನಂತ ಫೋನ್ ನಲ್ಲೇ ಹೇಳಿ ಅಂತ ಮೀನಾ ಹೇಳ್ತಾಳೆ. ಬಾ ಅಮ್ಮ, ಅದೆಷ್ಟು ಮಾತಾಡ್ತೀಯ ಮೀನಾ, ನಾನ್ ಇಲ್ಲೇ ಮನೆ ಹೊರ್ಗಡೆನೆ ಇದೀನಿ, ಬಾ ಇಲ್ಲಿ ಅಂತ ಸೂರ್ಯ ಹೇಳ್ತಾನೆ. ಅದೇನ್ ವಿಷಯ ಅಂತ ಮೊದ್ಲು ಹೇಳಿ, ಆಮೇಲೆ ನಾನು ಹೊರ್ಗಡೆ ಬರೋದು ಅಂತ ಮೀನಾ ಹೇಳ್ತಾಳೆ. ಲೇ, ನೀನು ಇಲ್ಲಿಗ್ ಬಂದ್ರೆ ನಾನ್ ಯಾಕ್ ಬರಕ್ ಹೇಳ್ದೆ ಅಂತ ನಿಂಗ್ ಗೊತ್ತಾಗುತ್ತೆ, ಸುಮ್ನೆ ಬಾರೆ ಹೊರ್ಗಡೆ ಅಂತ ಸೂರ್ಯ ಹೇಳಿ ಮೀನಾನ ಹೊರ್ಗಡೆ ಕರೆಸ್ತಾನೆ. ಮೀನಾ, ಒಂದ್ ಇಂಪಾರ್ಟೆಂಟ್ ಮ್ಯಾಟ್ರ್ ಇದೆ, ನಿನ್ಗೋಸ್ಕರ ನಾನು ಏನೋ ತಗೊಂಡ್ ಬಂದಿದ್ದೀನಿ, ಏನಂತ ಹೇಳು ನೋಡೋಣ ಅಂತ ಸೂರ್ಯ ಕೇಳ್ತಾನೆ. ಇನ್ನೇನಿರುತ್ತೆ, ನೀವು ಪ್ರತಿ ಸಲ ಮನೆಗ್ ಲೇಟ್ ಆಗಿ ಬಂದಾಗ ಹೂ ಮತ್ತೆ ಹಲ್ವಾ ತಗೊಂಡ್ ಬರ್ತೀರಾ, ಈ ಸಲನು ಅದೇ ತಂದಿರೋದಲ್ವಾ ಅಂತ ಮೀನಾ ಕೇಳ್ತಾಳೆ. ಅದಲ್ಲ ಮೀನಾ, ಡಿಫ್ರೆಂಟ್ ಆಗಿ ಬೇರೆ ಏನೋ ತಂದಿದ್ದೀನಿ ನಾನು, ಏನಿರ್ಬೋದಂತ ಯೋಚನೆ ಮಾಡು ಅಂತ ಸೂರ್ಯ ಕೇಳ್ತಾನೆ. ನನ್ಗೋಸ್ಕರ ಏನಾದ್ರೂ ಸೀರೆ ತಗೊಂಡ್ ಬಂದಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ನಿನ್ ಮೆದ್ಲಿಗೆ ಕೆಲ್ಸ ಕೊಟ್ಟಿದ್ದು ಸಾಕು, ಅದೇನು ಅಲ್ಲ ಇಲ್ಲಿದೆ ತೋರಿಸ್ತೀನಿ ಬಾಯ್ಲಿ ಅಂತೇಳಿ ಕಾರ್ ಡಿಕ್ಕಿ ಓಪನ್ ಮಾಡಿ ಒಳಗಡೆ ಇರೋ ಇಟ್ಕೆನ ತೋರಿಸ್ತಾನೆ. ಏನ್ರಿ ಇದು ಅಂತ ಮೀನಾ ಕೇಳ್ತಾಳೆ. ಇಟ್ಕೆ ಮೀನಾ, ಇಟ್ಕೆ ಅಂತ ಸೂರ್ಯ ಹೇಳ್ತಾನೆ. ನನ್ ಕಣ್ಗೇನ್ ಕಾಣಿಸ್ತಾ ಇಲ್ವಾ, ನಿಮ್ ಕಾರಲ್ಲಿ ಏನಕ್ಕೆ ಈ ಇಟ್ಕೆ ಇದೆ ಅಂತ ಮೀನಾ ಕೇಳ್ತಾಳೆ. ನೀನ್ ಬೆಳಿಗ್ಗೆ ಶಬ್ದ ಮಾಡ್ಬಿಟ್ಟಲ್ಲಮ್ಮ, ನನ್ ಗಂಡ ರೂಮ್ ಕಟ್ಟಿಸೇ ಕಟ್ಟಿಸ್ತಾನಂತ, ಅದಕ್ಕೆ ನಾನು ಇಟ್ಕೆ ತಕೊಂಡ್ ಬಂದಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಇಷ್ಟೇ ಇಷ್ಟ ಇಟ್ಕೆನಲ್ಲಿ ರೂಮ್ ಕಟ್ಸಕ್ಕಾಗುತ್ತಾ ಅಂತ ಮೀನಾ ಹೇಳ್ತಾಳೆ. ಹನಿ ಹನಿ ಗುಡಿದ್ರೆ ಅಳ್ಳ ಅನ್ನೋ ಮಾತು ಕೇಳಿದ್ಯಾ ಅಲ್ವಾ, ಅದೇ ತರನೇ ಇದೂನು, ಇಟ್ಕೆ ಇಟ್ಕೆ ಸೇರಿದ್ರೆ ಮನೆ. ಅದು ಇವತ್ ಇವತ್ತು ಇಟ್ಕೆ ಫ್ಯಾಕ್ಟ್ರಿ ಓನರ್ನ ಡ್ರಾಪ್ ಮಾಡ್ದೆ, ಅವ್ರ ಹತ್ರ ದುಡ್ಡು ಬದ್ಲು ಇಟ್ಕೆನೆ ಇಸ್ಕೊಂಡ್ ಬಂದಿದ್ದೀನಿ, ನನ್ನ ನಂಬರ್ನ ಅವ್ರಿಗೆ ಕೊಟ್ಟಿದ್ದೀನಿ, ಅವ್ರ ನಂಬರ್ ನಾನು ಇಸ್ಕೊಂಡ್ ಬಂದಿದ್ದೀನಿ. ನೆಕ್ಸ್ಟ್ ಟೈಮ್ ಏನಾದ್ರು ಅವ್ರಿಗೆ ಕ್ಯಾಬ್ ಬೇಕಾಯ್ತಂದ್ರೆ ನನಗೆ ಫೋನ್ ಮಾಡಿ ಅಂತ ಹೇಳಿದೀನಿ. ಆಗ್ಲೂ ಕೂಡ ದುಡ್ಡು ಬದ್ಲು ನಾನು ಇಟ್ಕೆನೆ ಇಸ್ಕೊಂತೀನಿ, ಚೆನ್ನಾಗಿ ಜೋಡಿಸಿ ಇಟ್ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಹೌದಾ, ಹಾಗಿದ್ರೆ ನಾನು ಹಾಗೆ ಮಾಡ್ತೀನಿ, ಸಿಮೆಂಟ್ ಫ್ಯಾಕ್ಟ್ರಿಗೆ ಹೂ ತಗೊಂಡೋಗ್ ಕೊಡ್ತೀನಿ, ಅವ್ರ ಹತ್ರ ದುಡ್ಡು ಬದ್ಲು ಸಿಮೆಂಟ್ ಇಸ್ಕೊತೀನಿ ಅಂತ ಮೀನಾ ಹೇಳ್ತಾಳೆ. ಏ ಸೂಪರ್ ಕಣೆ ಮೀನಾ, ಇಟ್ಕೆ ಆಯ್ತು, ಸಿಮೆಂಟ್ ಆಯ್ತು, ಇನ್ನು ಕಂಬಿಗಳ ವ್ಯವಸ್ಥೆ ಒಂದ್ ಆಗ್ಬಿಟ್ರೆ ಆಹಾ ಸೂಪರ್ ಆಗಿರುತ್ತೆ, ನಾವ್ ಆದಷ್ಟು ಬೇಗ ರೂಮ್ ಕಟ್ಬಿಡ್ಬೋದು ಮೀನಾ ಅಂತ ಹೇಳಿ ಇಬ್ರು ಇಟ್ಕೆ ತಗೊಂಡೋಗಿ ಜೋಡ್ಸಿ ಖುಷಿ ಪಡ್ತಾ ಇರ್ತಾರೆ. ಅವ್ರಿಬ್ರು ಒಳಗಡೆ ಇಟ್ಕೆ ತಂದಿದ್ ನೋಡಿ ಶಾಂತಿ, ರೀ ಇಲ್ಲಿ ಸ್ವಲ್ಪ ಬಂದ್ ನೋಡಿ, ನಿಮ್ ಮಗ ಸೊಸೆ ಇಟ್ಕೆನ ಮನೆ ಒಳಗಡೆ ತಂದಿದ್ದಾರೆ, ಬನ್ರಿ ಬೇಗ ಅಂತ ಕೂಗ್ತಾ ಇರ್ತಾಳೆ ಶಾಂತಿ. ಏನಪ್ಪ ಇದು ಸೂರ್ಯ ಅಂತ ರಂಗನಾಥ್ ಕೇಳ್ತಾರೆ. ಅಲ್ಲಪ್ಪ, ಬೆಳಿಗ್ಗೆ ಮೀನಾ ಶಬ್ದ ಮಾಡಿದ್ಲಲ್ಲ ರೂಮ್ ಕಟ್ಟೆ ಕಟ್ತೀವಂತ, ನೀವ್ ಆಸೆ ಪಟ್ಟಿದ್ದಾಯ್ತು, ಇವಾಗ ಕಾರ್ಯಕ್ರಮನ ಶುರು ಹಚ್ಕೊಂಡಿದೀವಷ್ಟೇ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ, ಎಂಟು ಇಟ್ಕೆನಲ್ಲಿ ನೀವು ರೂಮ್ ಕಟ್ಬಿಡ್ತೀರಾ, ಇದು ಹೋಮ ಮಾಡಕ್ಕೂ ಸಾಕಾಗಲ್ಲ ಕಣೋ ಅಂತ ಶಾಂತಿ ಹೇಳ್ತಾರೆ. ಸ್ವಲ್ಪ ಸ್ವಲ್ಪನೇ ಇಟ್ಕೆ ಸೇರ್ಸಿ ಇವ್ರು ರೂಮ್ ಕಟ್ತಾರೆ, ನೋಡ್ತಾ ಇರಿಯತ್ತೆ ಅಂತ ಮೀನಾ ಹೇಳ್ತಾಳೆ. ನೀವ್ ಈ ತರ ಮನೆ ಕಟ್ಟಿದ್ರೆ ರೂಮ್ ಪ್ರವೇಶನ ಇಲ್ಲ ಇಲ್ಲ ನಿಮ್ ರೂಮ್ ಪ್ರವೇಶನ ನಿಮ್ಗೆ ಷಷ್ಠಿ ಪೂರ್ತಿ ಆಗುವಾಗ್ಲೇ ಮಾಡಕ್ಕಾಗೋದು ಅಂತ ಶಾಂತಿ ಹೇಳ್ತಾರೆ. ಅಲ್ಲ ಶಾಂತಿ, ಅವ್ರಿಗೆ ರೂಮ್ ಕಟ್ಟೆ ಕಟ್ತೀವನ್ನೋ ನಂಬಿಕೆ ಇದೆ, ನೀನ್ ಯಾಕೆ ಅವ್ರನ್ನ ಹೀಯಾಳಿಸ್ತೀಯಾ ಅಂತ ರಂಗನಾಥ್ ಹೇಳ್ತಾರೆ. ಪರವಾಗಿಲ್ಲ ಮಾವ, ನಂಗೆ ಅತ್ತೆ ಮಾತಾಡಿದ್ದು ಸ್ವಲ್ಪನೂ ಬೇಜಾರಾಗಿಲ್ಲ, ಹಾಗ್ ನೋಡಿದ್ರೆ ನಮ್ಗೆ ತುಂಬಾನೇ ಸಂತೋಷ ಆಯ್ತು. ನಾನ್ ತುಂಬಾ ದಿನ ಈ ಮನೇಲಿ ಇರಲ್ಲ, ಒಂದಲ್ಲ ಒಂದಿನ ಈ ಮನೆ ಬಿಟ್ಟು ಹೋಗ್ತೀನಿ ಅಂತ ತುಂಬಾ ಸಲ ಹೇಳ್ತಾ ಇದ್ರು. ಆದ್ರೆ ಇವತ್ತು ನಮ್ ಷಷ್ಠಿ ಪೂರ್ತಿ ಬಗ್ಗೆ ಹೇಳ್ತಾ ಇದಾರೆ. ನಾವ್ ಅಲ್ಲಿವರೆಗೂ ಇಲ್ಲೇ ಇರ್ತೀವಂತ ತಾನೇ ಅರ್ಥ. ಅತ್ತೆ ಮಾತನ್ನ ನಾನು ಆಶೀರ್ವಾದ ಅಂತ ಅನ್ಕೊಂತೀನಿ ಅಂತ ಹೇಳಿ ಮೀನಾ ಸೂರ್ಯ ಇಬ್ರು ಅಲ್ಲಿಂದ ಹೋಗ್ತಾರೆ. ಕೇಳ್ತೀಯಪ್ಪ ಮೀನಾ ಮಾತನ್ನ, ಸಕ್ಕರೆ ಕಿಂಡಲ್ ಮಾಡಿದ್ರೆ ಅದನ್ನ ಕಣ್ಣಿಗೆ ಹೊತ್ಕೊಂಡು ಪೊಂಗಲ್ ಅಂತ ತಿಂತಾ ಇದ್ದಾಳೆ, ಇನ್ಮೇಲೆ ಎಲ್ಲ ಸೀಸುತ್ತೀನಿ, ನೋಡ್ತಾ ಇರಿ, ನಾವು ರೂಮ್ ಕಟ್ತೀವಿ, ನೀನಾದ್ರೂ ರಿಬ್ಬನ್ ಕಟ್ ಮಾಡೇ ಮಾಡ್ತೀಯ ಅಂತ ಸೂರ್ಯ ಕೂಡ ಎಳೆಯಲಿಂದ ಹೋಗ್ತಾನೆ. ನೀವು ರಿಬ್ಬನ್ ಕಟ್ ಮಾಡ್ತೀರಂತೆ, ಅಲ್ಲ ಇವನಿಗೆ ನಾಲ್ಕ್ ನಾಲ್ಕ್ ಇಟ್ಕೆನೆ ಸೇರ್ಸಿ ರೂಮ್ ಕಟ್ಟೋದ್ ಯಾವಾಗ, ನೀವು ರಿಬ್ಬನ್ ಕಟಿಂಗ್ ಮಾಡೋದ್ ಯಾವಾಗ ಅಂತ ಶಾಂತಿ ಕೇಳ್ತಾರೆ. ಸೂರ್ಯ ಕೂಡ ನಿನ್ ಮಗನೇ ಕಣೆ, ಮನೋಜನ್ ಬಗ್ಗೆ ಇರೋ ನಂಬಿಕೆಲಿ ಒಂದ್ ಪರ್ಸೆಂಟ್ ಇವನ್ ಮೇಲೆ ಇಟ್ಟು ನೀನ್ ಮಾತಾಡಿದ್ರೆ ನೋಡ್ತಾ ಇರು, ಸೂರ್ಯ ಅವ್ನ್ ಅನ್ಕೊಂಡಿದ್ದನ್ನ ಖಂಡಿತ ಸಾಧಿಸಿ ತೋರ್ಸೆ ತೋರಿಸ್ತಾನೆ ಅಂತ ರಂಗನಾಥ್ ಹೇಳ್ತಾರೆ. ಚೆನ್ನಾಗ್ ಹೇಳಿದ್ರಿ. ಅಲ್ಲ ರೀ, ಐದು ಡಿಗ್ರಿ ತಗೊಂಡಿರೋ ನನ್ ಮಗ ಎಲ್ಲಿ, ಇವನ್ ಎಲ್ಲಿ, ಸುಮ್ನೆ ಕನ್ಸ್ ಕಾಣ್ಬೇಡಿ, ಬಂದ್ ಬಿತ್ಕೊಳ್ಳಿ ಅಂತ ಶಾಂತಿ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಸೂರ್ಯ ಮತ್ತೆ ಮೀನಾ ಇಬ್ರುನು ಇಟ್ಕೆನೆಲ್ಲ ಒಂದೊಂದಾಗೆ ರೂಮ್ ತರ ಜೋಡಿಸಿ ಖುಷಿ ಪಡ್ತಾ ಇರ್ತಾರೆ. ಅಂತೂ ಇಂತೂ ಒಂದು ಪಿಲ್ಲರ್ನ ಎಬ್ಬಿಸ್ಬಿಟ್ವಿ ಕಣೆ, ಹಂಗೆ ಹೆಂಗೋ ಮಾಡಿ ಇಡೀ ರೂಮ್ ನ ಬೇಗ ಕಟ್ಸಿ ಮುಗಿಸ್ಬಿಡೋಣ, ಅಂದಂಗೆ ಇದ್ರಲ್ಲಿ ಎಷ್ಟ್ ಇಟ್ಕೆ ಇರ್ಬೋದು ಅಂತ ಸೂರ್ಯ ಕೇಳ್ತಾನೆ. ಒಂದ್ ಮೂವತ್ತೈದು ಇರ್ಬೋದು. ಅಲ್ಲ ರೀ, ರೂಮ್ ನ ಕಂಪ್ಲೀಟ್ ಮಾಡೋದಕ್ಕೆ ನಮ್ಗೆ ಎಷ್ಟ್ ಇಟ್ಕೆ ಬೇಕಾಗ್ಬೋದು ಅಂತ ಮೀನಾ ಕೇಳ್ತಾಳೆ. ಅದೆಲ್ಲ ಗೊತ್ತಿರೋದಕ್ಕೆ ನಾನೇನ್ ಮೇಸ್ತ್ರಿನ, ಹೆಂಗೋ ಈಗ ಸದ್ಯಕ್ಕೆ ಇಟ್ಕೆಗೇನೋ ವ್ಯವಸ್ಥೆ ಆಗಿದೆ, ನೀನು ಸಿಮೆಂಟ್ ಫ್ಯಾಕ್ಟ್ರಿ ಓನರ್ ಯಾರೋ ಪರಿಚಯ ಅಂದಲ್ಲ, ಅದು ಆದಷ್ಟು ಬೇಗ ವ್ಯವಸ್ಥೆ ಆಗೋಗುತ್ತೆ. ಇನ್ನು ಆ ಬೇಕಾಗಿರೋದು ಮರಳು ಕಂಬಿ, ಅದ್ರ ವ್ಯವಸ್ಥೆ ಆಗ್ಬಿಟ್ರೆ ಆದಷ್ಟು ಬೇಗ ನಾವು ರೂಮ್ ಕಟ್ಟಿ ಮುಗಿಸ್ಬಿಡ್ಬೋದು ಕಣೆ, ಇವಾಗ ರೂಮು ಅಲ್ಲಿಂದ ಇಲ್ಲಿವರೆಗೂ ಬರ್ಬೋದು ಅಂತೇಳಿ ಸೂರ್ಯ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾನೆ. ಅಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.